ಹಾಯ್ ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಹೊರಗಡೆ ಹೊರಟಿದ್ವಿ, ಹಾಗೆ ಒಂದು ಲಾಗ್ ಥರ ಮಾಡೋಣ ಅಂತ ರೆಕಾರ್ಡ್ ಮಾಡ್ತಿದ್ದೀನಿ. ನಾನು ಇವತ್ತು ಎಲ್ಲೆಲ್ಲಿಗೆ ಹೋದೆ, ಏನೇನು ಮಾಡಿದೆ ಎಲ್ಲನೂ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you.
ಕೆಲಸ ಇಲ್ವಾ ಮಾಡೋಕ್ಕೆ, ಮೂರೊತ್ತು ಮೊಬೈಲ್ ಇಟ್ಕೊಂಡಿರ್ತೀಯ, ಈ ಹಾಳಾದ ಯೂಟ್ಯೂಬ್ ಚಾನಲ್ ಬೇರೆ ಮಾಡ್ಕೊಂಡಿದ್ಯಾ ಅಂತ ಎಷ್ಟೋ ಜನರ ಮನೇಲಿ ಕೇಳ್ತಾರೆ. ಹಿಂದೆನೂ ಕೇಳಿದ್ದಾರೆ, ಮುಂದೆನೂ ಕೇಳ್ತಾರೆ. ಆದರೆ ನಮ್ಮ ಆನ್ಸರ್ ಒಂದೇ ಇರುತ್ತೆ. ಇವಾಗ ನಮಗೆ ಕೆಲಸ ಇದ್ರೂ ಕೆಲಸದ ಜೊತೆನೇ ನಾವು ಯೂಟ್ಯೂಬ್ ಮಾಡ್ತೀವಿ ಅಲ್ವಾ, ಇದಕ್ಕಿಂತ ಜಾಸ್ತಿ ಏನು ಟೈಮ್ ನಾವು ಕೊಡಲ್ಲ. ನಾವು ಮಾಡೋ ಕೆಲಸದ ಜೊತೆಗೆ ಇದನ್ನು ಮಾಡ್ತೀವಿ. ನಮ್ಮ ಖುಷಿಗೋಸ್ಕರ ನಾವು ಮಾಡ್ತೀವಿ ಹೊರತು ದುಡ್ಡಿಲ್ಲ ಅಥವಾ ಇದರಿಂದ ತುಂಬ ದುಡ್ಡು ಬಂದುಬಿಡುತ್ತೆ ಆ ಥರ ಏನಿಲ್ಲ. ಅವ್ರವ್ರ ಖುಷಿ ಅವ್ರವ್ರಿಗಿರುತ್ತೆ, ಅವ್ರವ್ರ ಪರ್ಸ್ನಲ್ ಲೈಫ್ ಅವ್ರವ್ರದ್ದು ಅಂತ ಅರ್ಥ ಮಾಡಿಕೊಂಡು ಮಾತಾಡಬೇಕು, ಆಯಿತಾ? ಮನೆಯಲ್ಲಿ ಇರೋ ಹೆಣ್ಮಕ್ಳು ಅಥವಾ ದುಡಿಯೋಕೆ ಹೋಗದೆ ಇರೋ ಹೆಣ್ಮಕ್ಳು ಡೈಲಿ ಏನು ಹೊರಗಡೆ ಹೋಗ್ತಾ ಇರಲ್ಲ, ಅಪರೂಪಕ್ಕೆ ಯಾವಾಗಲೂ ಹೋಗ್ತೀವಿ. ತಮ್ಮದು ದೊಡ್ಡ ಆಸೆ ಏನಿರಲ್ಲ, ಸಣ್ಣ ಸಣ್ಣ ಆಸೆ ಇರುತ್ತೆ. ಅಲ್ಲೇ ಅಕ್ಕಪಕ್ಕ ಎಲ್ಲೋ ಒಂದು ಕಡೆ ಹೋಗಿ ಬರಬೇಕು, ಗಂಡ ಫ್ರೀ ಇದ್ದಾಗ ಅನ್ನೋ ಥರ ಚಿಕ್ಕ ಚಿಕ್ಕ ಆಸೆಗಳಿರ್ತವೆ. ತುಂಬ ದೊಡ್ಡದಾಗಿ ಏನೂ ಇರಲ್ಲ, ಆಸೆ ಕನಸು ಯಾವುದೂ ಇರಲ್ಲ ನಮಗೆ. ತುಂಬ ದೊಡ್ಡ ಖರ್ಚು ಏನು ಮಾಡಲ್ಲ ನಾವು, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಖರ್ಚಿರುತ್ತೆ ಅಷ್ಟೇ. ನಾನು ಎಲ್ಲ ಹೊರಗಡೆ ಹೋಗ್ಬೇಕಾದ್ರೆ ನಾವು ಜೊತೆ ಹೋಗಬೇಕು ಅಂತ ಇರುತ್ತೆ. ಹಾಗೆ ನನ್ನ ಗಂಡ ಎಲ್ಲಾದರೂ ಹೋಗ್ಬೇಕಾದ್ರೆ ಅಪರೂಪಕ್ಕೆ ನಾನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೋಗ್ತಾ ಇರ್ತೀನಿ ಅಷ್ಟೇ. ಹಾಗೆ ಇವತ್ತು ಕೂಡ ಒಂದು ಹೊರಗಡೆ ಹೋಗ್ತಾಯಿದ್ರು, ನಾನು ಹೊರಗಡೆ ಹೋಗೋಣ, ಓಕೆ ನಾನು ಬರ್ತೀನಿ ಅಂತ ಹೊರಟ್ವಿ. ಬೆಳಿಗ್ಗೆ ಒಂದು 10:30 ಆಗಿರಬೇಕು ಆ ಟೈಮಿಗೆ ಹೊರಟ್ವಿ. ಸೀದಾ ನಾವು ರಾಗಿಗುಡ್ಡ ಆಂಜನೇಯ ಟೆಂಪಲ್ಗೆ ಹೊರಟ್ವಿ. ಫಸ್ಟು ಸ್ವಲ್ಪ ಕೆಲಸ ಇತ್ತು ಅವ್ರಿಗೆ, ಆಮೇಲೆ ಅಲ್ಲಿ ಹೋಗಿ ಮುಗಿಸ್ಕೊಂಡು ಹೋಗೋಣ, ಆಮೇಲೆ ಕ್ಲೋಸ್ ಆಗಿಬಿಡುತ್ತೆ ಟೆಂಪಲ್, 12 o'clock ಅನಿಸುತ್ತೆ, ಆವಾಗ ಕ್ಲೋಸ್ ಆಗಿಬಿಡುತ್ತೆ ಅಂತ ಹಾಗೆ ಹೊರಟ್ವಿ. ಇದು ನೋಡಿ ಎಂಟ್ರೆನ್ಸು ಅಲ್ಲಿ ದೇವಸ್ಥಾನದ್ದು. ನಾವು ಹಾಗೆ ಹೊರಟ್ವಿ. ತುಂಬ ಬಿಸಿಲಿತ್ತು, ಬಿಸಿಲಿಗೆ ಹೋಗೋ ತನಕ ನನಗೆ ತುಂಬ ಸುಸ್ತಾಗೋಯಿತು. ಈ ದೇವಸ್ಥಾನ ಅಂದರೆ ತುಂಬ ಪೀಸ್ಫುಲ್ ಅನಿಸುತ್ತೆ. ಒಳಗಡೆ ಹೋದರೆ ಎಷ್ಟು ತಣ್ಣಗಿದೆ ಅಂದರೆ ಹೊರಗಡೆ ಬಿಸಿಲು ಕಾಣಿಸೋದಿಲ್ಲ ಒಳಗಡೆ, ಅಷ್ಟು ತಣ್ಣಗಿದೆ, ಶಾಂತವಾಗಿದೆ, ಸೌಂಡ್ ಅಂತ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಹೋದರೆ ಗೊತ್ತಾಗುತ್ತೆ, ಅದು ರಿಯಲ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುತ್ತೆ. ನಾವು ಜಯನಗರದಲ್ಲಿ ಏನಾದ್ರು ಕೆಲಸ ಇದ್ದರೆ ಅಲ್ಲಿ ಹೋಗ್ತೀವಿ. ಹೋದಾಗ ಡೆಫಿನೆಟ್ಲಿ ಇಲ್ಲಿ ಒಂದು ವಿಸಿಟ್ ಕೊಟ್ಟೇ ಕೊಡ್ತೀವಿ. ಅಲ್ಲಿ ಒಂದ್ಸಲ ದರ್ಶನ ಮಾಡ್ಕೊಂಡು ಹೋದರೆ ಏನೋ ಸಮಾಧಾನ, ಏನೋ ಖುಷಿ ಅನಿಸುತ್ತೆ, ಚಂದ ಇರುತ್ತೆ ಇಲ್ಲಿ. ಕೆಲವೊಂದು ಟೆಂಪಲಲ್ಲಿ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಗೇಟ್ ಪಕ್ಕನೇ ದೇವಸ್ಥಾನ ಇರುತ್ತೆ. ಇಲ್ಲಿ ಹಾಗಲ್ಲ, ಸ್ವಲ್ಪ ಒಂದು 5 ನಿಮಿಷ ವಾಕಿಂಗ್ ಮಾಡೋ ಥರ ಇಟ್ಟಿದ್ದಾರೆ. ಅದು ಸುತ್ತಿ ಸುತ್ತಿ ದೇವಸ್ಥಾನದೊಳಗಡೆ ಕರ್ಕೊಂಡು ಹೋಗುತ್ತೆ ದಾರಿ, ಚಂದ ಇದೆ ಒಟ್ಟಿನಲ್ಲಿ. ಇದು ಹಿನ್ನೆಲೆ ಅಂತ ಅಂದರೆ ನಾನು ತಿಳ್ಕೊಂಡಿರೋ ಪ್ರಕಾರ ಇಲ್ಲಿ ಒಂದು ಹೊಲ ಇತ್ತಂತೆ, ರಾಗಿ ಹೊಲ ಇತ್ತಂತೆ. ರಾಗಿ ಹೊಲದ ಮಧ್ಯದಿಂದ ಭೂಮಿ ಉಬ್ಬಿ ಬಂತಂತೆ. ಆಗ ಇದನ್ನು ರಾಗಿಗುಡ್ಡ ಅಂತ ಕರೆದ್ರು ಅಂತ ಹೇಳಲಾಗುತ್ತೆ. ಆವಾಗಿಂದ ಇದು ಪ್ರಸಿದ್ಧಿ ಹೊಂದಂತೆ ಅನ್ನೋ ದಂತಕತೆ. ಯಾವ್ದು ಹೆಂಗೆ ಅಂತ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಇದ್ರ ಬಗ್ಗೆ ಏನಾದರೂ ನಿಮಗೆ ಕತೆ ಗೊತ್ತಿದ್ದರೆ ನನ್ನ ಹತ್ರ ಶೇರ್ ಮಾಡಿ ಆಯಿತಾ, ಕಮೆಂಟ್ ಮಾಡಿ. ರಾಗಿಗುಡ್ಡ ಪ್ರಸನ್ನ ಆಂಜನೇಯ ಟೆಂಪಲ್ ಅಂತಲೇ ಫೇಮಸ್ ಇದು. ಆದರೆ ಇಲ್ಲಿ ಕೆಳಗಡೆ ಹೋಗ್ತಾನೆ ಮೊದಲಿಗೆ ಗಣೇಶ, ದೇವಿ ಎಲ್ಲರ ದರ್ಶನವೂ ಆಗುತ್ತೆ. ಟೆಂಪಲ್ ಒಳಗಡೆ ಕ್ಯಾಮ್ರಾ ಮತ್ತು ಮೊಬೈಲ್ ಫೋನ್ ಫೋಟೋ ತೆಗಿಯೋಂಗಿಲ್ಲ, ಯಾವುದೂ ಅಲೋ ಇರಲಿಲ್ಲ. ಹಾಗಾಗಿ ನಾನು ಏನು ರೆಕಾರ್ಡ್ ಮಾಡಿಲ್ಲ, ಹೊರಗಡೆಯಿಂದ ಸ್ವಲ್ಪ ರೆಕಾರ್ಡ್ ಮಾಡಿದೆ. ಹಾಗೆ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಯಾಕಂದರೆ ಮೇಲ್ಗಡೆ ಆಂಜನೇಯ ಟೆಂಪಲ್ ಇದೆ, ಹಾಗಾಗಿ ಅಲ್ಲಿ ಸ್ವಲ್ಪ ಮೆಟ್ಲು ಹತ್ತಿ ಹೋಗೋದಿದೆ. ಹಾಗಾಗಿ ಹೊರಗಡೆ ಬಂದು ನಾವು ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ರಶ್ ಏನಿರಲಿಲ್ಲ, ತುಂಬ ಕಮ್ಮಿ ಜನ ಇದ್ದರು. ನಾವು ಹೋಗೋ ಟೈಮಿಗೆ ಎರಡೂ ಕಡೆ ನಮಗೆ ಮಂಗಳಾರತಿ, ಮಹಾಮಂಗಳಾರತಿ ಸಿಕ್ತು. ತುಂಬ ಖುಷಿಯಾಯಿತು, ದರ್ಶನ ಜೊತೆಗೆ ಮಹಾಮಂಗಳಾರತಿನೂ ಸಿಕ್ತು ಅಂತ. ವೀಕೆಂಡ್ಸಲ್ಲಿ ಕ್ರೌಡ್ ಇರ್ಬೋದು, ಕ್ರೌಡ್ ಇರುತ್ತೆ ಅಂತ ಅಲ್ಲೆಲ್ಲ ಬರೆದಿತ್ತು. ಆದರೆ ನಾವು ಹೋದಾಗ ಏನು ಅಷ್ಟೊಂದು ಏನಿರಲಿಲ್ಲ, ಸ್ವಲ್ಪ ಜನ ಇದ್ದರು ಅಷ್ಟೇ. ಮೇಲ್ಗಡೆ ಆಂಜನೇಯ ಸ್ವಾಮಿ ಮತ್ತು ಶಿವ ಮತ್ತು ರಾಮರ ದರ್ಶನ ಕೂಡ ಚೆನ್ನಾಗಿ ಆಯಿತು. ದರ್ಶನ ಮುಗಿಸ್ಕೊಂಡು ಮಹಾಮಂಗಳಾರತಿ ತೊಗೊಂಡು ನಾವು ಕೆಳಗಡೆ ಮತ್ತೆ ವಾಪಸ್ ಬರ್ತಾಯಿದ್ದೀವಿ. ನನಗೆ ಈ ಥರ ದೇವಸ್ಥಾನಕ್ಕೆ ಹೋಗೋದು ಅಂದರೆ ಬಹಳ ಇಷ್ಟ. ನಿಮ್ಮ ಯಾರ್ಯಾರಿಗೆ ದೇವಸ್ಥಾನಕ್ಕೆ ಹೋಗೋದು ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ದೇವಸ್ಥಾನಕ್ಕೆ ಅಂತ ಹೋದಾಗ ದೇವ್ರ ದರ್ಶನ ಆಗಿ ಮಹಾಮಂಗಳಾರತಿ ಸಿಕ್ಕಿದ್ರೆ ಅದರಂಥ ಖುಷಿ ಮತ್ತೊಂದೆಂತ ಇಲ್ಲ. ನೋಡಿ, ಈ ಥರ ಮೇಲ್ಗಡೆ ಗುಡ್ಡದ ಮೇಲ್ಗಡೆ ಎಕ್ಸಾಕ್ಟಾಗಿ ಬರಲ್ಲ, ಮರ ಗಿಡ ಇರೋದಕ್ಕೆ ಅದು ನೀಟಾಗಿ ಫೋಟೋ ತೆಗಿಯೋಕ್ಕೆ ಬರಲ್ಲ. ಆದರೆ ಈ ಥರ ಇದೆ ಹೊರಗಡೆಯಿಂದ. ನಾವು ಅದನ್ನು ಮುಗಿಸ್ಕೊಂಡ್ವಿ. ಆಮೇಲೆ ನಮ್ಮ ಮನೆಯವ್ರಿಗೆ ಒಬ್ಬರು ಪರಿಚಯ ಇರೋರು ಸಿಕ್ಕಿದ್ರು, ಹಾಗೆ ಇವರು ಮಾತಾಡ್ತಾಯಿದ್ರು ಸ್ವಲ್ಪ ಹೊತ್ತು. ಆಮೇಲೆ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ನಾವು ಪ್ರಸಾದ ತೊಗೊಂಡು ಮೊಸರನ್ನ ಕೊಟ್ಟರು. ಪ್ರಸಾದನೂ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಒಂದು 10 ನಿಮಿಷ ಅಲ್ಲೇ ಕೂತ್ಕೊಂಡ್ವಿ. ದೇವಸ್ಥಾನಕ್ಕೆ ಹೋಗಿ ಸಡನ್ನಾಗಿ ಬರಬಾರ್ದು ಅಂತ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ಅಷ್ಟೇ ಅಲ್ಲ, ಈ ದೇವಸ್ಥಾನದ ಹೊರಗಡೆ ಬುಕ್ಸ್ ಕೂಡ ಸಿಗುತ್ತೆ. ಅಂದರೆ ಧಾರ್ಮಿಕವಾಗಿ ಕತೆ ಪುಸ್ತಕಗಳು ಮತ್ತು ಭಗವದ್ಗೀತೆ ಈ ಥರ ಎಲ್ಲ ಧಾರ್ಮಿಕ ಪುಸ್ತಕಗಳೆಲ್ಲ ಸಿಗುತ್ತೆ. ನಾವು ಒಂದೆರಡು ತೊಗೊಂಡ್ವಿ. ಆಮೇಲೆ ಸೀದಾ ನಾವು ಎಕ್ಸಿಟ್ ಡೋರ್ ಹತ್ರ ಬಂದ್ವಿ. ನೆಕ್ಸ್ಟ್ ನಮಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಬಂದ್ವಿ. ಅಲ್ಲಿಂದ ನಾವು ಹೊರಟ್ವಿ. ಇಲ್ಲಿ ಎಲ್ಲನೂ ಚೆನ್ನಾಗಿತ್ತು, ಆದರೆ ಸ್ವಲ್ಪ ಪಾರ್ಕಿಂಗ್ ಅಷ್ಟು ಚೆಂದ ಇಲ್ಲ ಅಂತ ನನಗನ್ನಿಸ್ತು. ಅದಾದಮೇಲೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಸಮಿತ್ತು ತೊಗೊಳೋದಿತ್ತು. ನಾವಿರೋ ಏರಿಯಾದಲ್ಲಿ ಸಿಗಲ್ಲ ಅದು, ಇಲ್ಲಿ ಸಿಗುತ್ತೆ ಅಂತ ಅಲ್ಲಿ ತೊಗೊಂಡ್ವಿ. ನಂತರ ಜಯನಗರ ಕಾಂಪ್ಲೆಕ್ಸಿಗೆ ಬಂದ್ವಿ.
ನಾವು ಹೋಗಿರೋ ಟೆಂಪಲ್ಲಿಂದ ಇದು ತುಂಬ ದೂರ ಏನಾಗಲ್ಲ, ಒಂದು 3 ಕಿಲೋಮೀಟರ್ಸ್ ಅಷ್ಟೇ ಆಗುತ್ತೆ, ಜಾಸ್ತಿ ಏನು ದೂರ ಇಲ್ಲ. ಇಲ್ಲಿಗೆ ಹೋದ್ರೂ ಅಲ್ಲಿಗೆ ಹೋಗಲೇಬೇಕು, ಅಲ್ಲಿಗೆ ಹೋದ್ರೂ ಇಲ್ಲಿಗೆ ಹೋಗಲೇಬೇಕು. <laughs> ಯಾಕಂದರೆ ಶಾಪಿಂಗು ಕೂಡ ಬೇಕು, ದೇವರು ಕೂಡ ಬೇಕು. ಹಾಗಾಗಿ ಎರಡು ಪ್ಲೇಸು ಅಲ್ಲಿಗೆ ಹೋದರೆ ನೋಡಬೇಕು ನೀವು ಕೂಡ. ನಾವು ಹೊರಗಡೆಯಿಂದ ಫಸ್ಟ್ ಒಂದು ರೌಂಡ್ ಹೊಡ್ಕೊಂಡು ಆಮೇಲೆ ಕಾಂಪ್ಲೆಕ್ಸ್ ಒಳಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಫಸ್ಟ್ ಸ್ಟಾರ್ಟಿಂಗ್ ಹೊರಗಡೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಸಿಗುತ್ತೆ ಇಲ್ಲಿ, ಅಂದರೆ ಡ್ರೆಸ್ಸಸ್ಸು, ಟಾಪ್ಸು, ಆಮೇಲೆ ರೆಡಿಮೇಡ್ ಬ್ಲೌಸಸ್ಸು, ಪ್ಲಾಜೋಸು ಎಲ್ಲ ಥರನೂ ಸಿಗುತ್ತೆ. ಇಲ್ಲಿ ಒಂದು 300ಗೆಲ್ಲ ಚೆಂದ ಟಾಪ್ ಸಿಗುತ್ತೆ, ಅಂದರೆ ಡೈಲಿ ಯೂಸ್ ಟಾಪ್ಸು. ಆಮೇಲೆ ನೈಟಿಗಳೆಲ್ಲ ಕೇಳಿದ್ನೆ ನಾನು ತೊಗೊಂಡಿಲ್ಲ, ಆದರೆ ಕೇಳಿದೆ ಎಷ್ಟೆಷ್ಟು ಪ್ರೈಸಸ್ ಅಂತ. ಒಂದು 300ಗೆಲ್ಲ ನೈಟಿ ಸಿಗುತ್ತೆ. ಈ ಥರ ಟಾಪು ಚೆನ್ನಾಗಿತ್ತು, ನಾನು ಒಂದು 4 ತೊಗೊಂಡೆ, ಚೆನ್ನಾಗಿತ್ತು ಟಾಪ್ಸು. 700, 800ಗೆ ಚೆನ್ನಾಗಿರೋ ಟಾಪ್ಸೇ ಬರುತ್ತೆ ಇಲ್ಲಿ. ಅಂಗಡೀಲೂ ಅಷ್ಟೇ ಇರುತ್ತೆ, ಆದರೆ ಇಲ್ಲಿ ಒಂಥರ ಎಂಥ ಜಾತ್ರೆ ಥರ ಇರುತ್ತಲ್ವ, ಒಂಥರ ಏನೋ ಖುಷಿ ಅನಿಸುತ್ತೆ ಅಷ್ಟೇ ಇಲ್ಲಿ ತೊಗೊಳ್ಳೋದು, ಚೆನ್ನಾಗಿರುತ್ತೆ. ಮತ್ತು ಬ್ಯಾಗ್ಸ್ ಎಲ್ಲ ಚೆನ್ನಾಗಿತ್ತು ಇಲ್ಲಿ. 250, 300ಗೆಲ್ಲ ಚೆನ್ನಾಗಿರೋ ಬ್ಯಾಗ್ಸ್ ಕೂಡ ಇದೆ ಇಲ್ಲಿ. ಚೆನ್ನಾಗಿದೆ ಒಟ್ಟಿನಲ್ಲಿ, ವರ್ತ್ it ಅಂತ ಹೇಳ್ಬೋದು. ನಾನು ಎಲ್ಲ ಮುಟ್ಟಿ ಮುಟ್ಟಿ ವೀಡಿಯೋ ಮಾಡಿಲ್ಲ, ಸುಮ್ಮನೆ ಹೀಗೆ ರ್ಯಾಂಡಮ್ ಆಗಿ ಮಾಡಿದೆ. 500 ರೂಪಾಯಿಗೆ 3 ನೈಟಿ ಅಂತೆಲ್ಲ ಬೋರ್ಡ್ ಹಾಕಿದ್ರು. ಅದು ಹೆಂಗೆ ಸಾಧ್ಯ ಅಂತ ನನಗೆ ಅನ್ನಿಸ್ತು. ಅಷ್ಟು ಕಮ್ಮಿಗೆ ಹೆಂಗೆ ಸಾಧ್ಯ? ನನಗೆ ಒಂದೊಂದು ಸಲ ಅನಿಸುತ್ತೆ ಹಾಕ್ಕೊಂಡಿರೋ ಬಟ್ಟೆನೇ ಕೊಟ್ಬಿಡ್ತಾವ ಏನು ಅಂತ, ಹಂಗೆಲ್ಲ ಅನಿಸುತ್ತೆ ನನಗೆ, ಗೊತ್ತಿಲ್ಲ. ನಮ್ಮನೆಯವರು ಅಂದರು ಇದೆಲ್ಲ ಬೇಡವ ಅಂಗಡೀಲಿ ತಗೋ ಅಂತ ಅಂದರು. ಅದು ನಾನು ಕೇಳಿಲ್ಲ, ಕೆಲವೊಂದು ನಾನು ಕೇಳಲ್ಲ ನನ್ನ ಗಂಡನ ಮಾತು, ಹಾಗೆ ತಗೊಂಡೆ ನಾನು. ಆಮೇಲೆ ಒಂದು ರೌಂಡ್ ಹಾಕೋ ಥರ ಇದೆ ಅಲ್ಲಿ, ಹಾಗೆ ರೌಂಡ್ ಹಾಕ್ಕೊಂಡು ಬಂದ್ವಿ. ಅಲ್ಲಿ ತುಂಬ ಅಂಗಡಿಗಳಿತ್ತು, ಏನೋ ಒಂಥರ ಖುಷಿಯಾಗುತ್ತೆ ಅಲ್ಲಿ ತೊಗೊಳ್ತೀವಿ, ಅಲ್ಲಿ ಏನೋ ಒಂದು ಚೆನ್ನಾಗಿರೋದು ಪರ್ಚೇಸ್ ಮಾಡ್ತೀವಿ ಅನ್ನೋದಕ್ಕಿಂತ ಹೋಗಿ ಸುತ್ತಾಡ್ಕೊಂಬರೋದಕ್ಕೆ ಏನೋ ಒಂಥರ ಖುಷಿ ಅಷ್ಟೇ. ಸುತ್ತಾಡೋದಕ್ಕೇನು ಹೋಗೋದು, ಎಲ್ಲರೂ ಇದ್ದರು, ಆದರೆ ಕ್ರೌಡ್ ಏನಿರಲಿಲ್ಲ. ನಾವು ಹೋದಾಗ ವೀಕೆಂಡ್ ಅಲ್ವಲ್ಲ, ಅದಕ್ಕೆ ಕ್ರೌಡ್ ಇಲ್ಲ. ಜನರಲ್ಲಾಗಿ ಸ್ವಲ್ಪ ಸ್ವಲ್ಪ ಜನ ಇದ್ದರು ಅಷ್ಟೇ, ತುಂಬ ಏನಿರಲಿಲ್ಲ. ಈ ಥರ ಟಾಪ್ ಇದೆ ಅಲ್ವಾ, ಇದೆಲ್ಲ 300ಗೆ ಟಾಪ್ಸ್ ಇದೆ. 300, 400ಗೆಲ್ಲ ಚೆನ್ನಾಗಿರೋದಿದೆ. ಪ್ಯಾಂಟು, ಟಾಪ್ ಎಲ್ಲ ಕಾಂಬಿನೇಷನ್, ಎಲ್ಲ ಥರ ಕಲರ್ಸು, ಎಲ್ಲ ಥರ ಪ್ಯಾಟರ್ನ್ಸ್ ಸಿಗುತ್ತೆ ಇಲ್ಲಿ, ವೆರೈಟಿ ಇರುತ್ತೆ. ಆಮೇಲೆ ಒಂದು ಕಡೆ ಸ್ಲಿಪ್ಪರ್ಸ್ದೇ ಇತ್ತು, ಫುಲ್ ಸ್ಲಿಪ್ಪರ್ಗಳೇ ಅಂಗಡಿ ಇತ್ತು. ನನಗೇನು ಸ್ಲಿಪ್ಪರ್ ಕ್ರೇಜ್ ಇಲ್ಲ, ನಾನು ಜಾಸ್ತಿ ಏನು ತೊಗೊಳ್ಳಲ್ಲ, ಯಾವಾಗಲೂ ಅಪರೂಪಕ್ಕೆ ಅದು ಚೆನ್ನಾಗಿಲ್ಲ ಅಂದಾಗ ತೊಗೊಳ್ತೀನಿ ಅಷ್ಟೇ. ಸ್ಲಿಪ್ಪರ್ದು ನಾನು ಪ್ರೈಸ್ ಗೀಸ್ ಎಲ್ಲ ಕೇಳೋಕ್ಕೆ ಹೋಗಿಲ್ಲ, ಸುಮ್ಮನೆ ನೋಡಿದೆ ಅಷ್ಟೇ. ತೊಗೊಂಡಿಲ್ಲ ಅಂದರೆ ನಾವು ಹೋಗಿ ಕೇಳಿದ್ರೆ ಅದು ಚೆಂದ ಇರಲ್ಲ. ಪಾಪ ಅವರು ನಾವು ತೊಗೋತೀವಿ ಅನ್ನೋ ಆಸೆಯಿಂದ ಎಲ್ಲರೂ ಅದು ಹೇಳ್ತಾರಲ್ವ, ಪ್ರೈಸ್ ಹೇಳೋದು, ಇದು ಹೀಗಿದೆ ಅಂತ ಎಕ್ಸ್ಪ್ಲೇನ್ ಮಾಡೋದೆಲ್ಲ ಮಾಡ್ತಾರೆ ಅಂತ ನನಗದು ಕೇಳೋದಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ಹಾಗಾಗಿ ನಾನು ತಗೊಂಡಿಲ್ಲ ಅಂದರೆ ಅದು ನಾನು ಕೇಳೋಕ್ಕೆ ಹೋಗಲ್ಲ, ತೊಗೊಳ್ತೀನಿ ಅಂದರೆ ಮಾತ್ರ ಕೇಳ್ತೀನಿ. ಆಮೇಲೆ ಇದು ಕಾಂಪ್ಲೆಕ್ಸ್ಗೆ ಎಂಟ್ರೆನ್ಸು ಪಕ್ಕದಲ್ಲೇ ಒಂದು ಡಸ್ಟ್ಬಿನ್ ಥರ ಕಸ ಬಿಸಾಕಿದ್ದಾರೆ, ಒಂಚೂರು ನೀಟ್ನೆಸ್ ಇಲ್ಲ ಅವ್ರದ್ದು. ಅದಾದಮೇಲೆ ಒಳಗಡೆ ಫಸ್ಟು ಗಂದಿಗೆ ಅಂಗಡಿಗಳು ಸಿಗುತ್ತೆ, ಫೋಟೋ ಶಾಪ್ಸು ಆ ಥರ ಸಿಗುತ್ತೆ. ಈ ಕಾಂಪ್ಲೆಕ್ಸಲ್ಲಿ ಎಲ್ಲ ಥರ ಅಂಗಡಿಗಳು ಇವೆ. ಗಂದಿಗೆ ಅಂಗಡಿಗಳು, ಫ್ಯಾನ್ಸಿ ಸ್ಟೋರ್ಸು, ಬಟ್ಟೆ ಅಂಗಡಿಗಳು ಎಲ್ಲ ಥರ ಸಿಗುತ್ತೆ. ಯಾವ ಐಟಮ್ ಬೇಕು ಎಲ್ಲನೂ ಸಿಗುತ್ತೆ. ನೋಡಿಕೊಂಡು ತಗೋಬೇಕು ಅಷ್ಟೇ. ನೋಡಿಕೊಂಡು ನಾವು ಪರ್ಚೇಸ್ ಮಾಡಿದ್ರೆ ಚೆನ್ನಾಗಿದೆ, ವರ್ತ್ it ಅಂತ ಹೇಳ್ಬೋದು ಇಲ್ಲಿ ಹೋಗೋದು. ನಾನು ಹೀಗೆ ನೋಡ್ತಾ ಹೋದೆ. ಅಲ್ಲಿ ಫೋಟೋಸ್ ಇತ್ತು, ನಮಗೆ ಸ್ವಲ್ಪ ಫೋಟೋಸ್ ಕೂಡ ಬೇಕಿತ್ತು, ಅದಕ್ಕೆ ಆರ್ಡ್ರ್ ಕೊಟ್ವಿ. ಅಂದರೆ ನಾವಿರೋ ಏರಿಯಾದಲ್ಲೇ ಸಿಗುತ್ತೆ, ಆದರೆ ಇಲ್ಲಿ ಸ್ವಲ್ಪ ಚೀಪಾಗಿ ಸಿಗುತ್ತೆ ಅಂತ ಒಂದು 4-5 ಫೋಟೋ ಬೇಕಾಗೋದ್ರಿಂದ ಆರ್ಡ್ರ್ ಕೊಟ್ಟು ಮಾಡಿಸ್ಬೇಕಿತ್ತು. ಹಾಗಾಗಿ ನಮ್ಮನೆಯವರು ಆರ್ಡ್ರ್ ಕೊಡ್ತಾಯಿದ್ರು. ಸಡನ್ನಾಗಿ ಕೇಳಿದ್ರೆ ನಾವು ಹೇಳಿರೋ ಸೈಜ್ದು ಮತ್ತು ನಮ್ಗೆ ಬೇಕಾಗಿರೋದು ಕೆಲವೊಂದು ಸಲ ಸಿಗಲ್ಲ. ಹೀಗೆ ಆರ್ಡ್ರ್ ಕೊಟ್ಟು ಮಾಡಿಸಿದ್ರೆ ಒಂದು ದಿವಸ ಅಥವಾ 2 ದಿವಸದಲ್ಲಿ ಮನೆಗೆ ಅವರು ಕಳಿಸ್ತಾರೆ. ಹಾಗಾಗಿ ಆರ್ಡ್ರ್ ಕೊಟ್ವಿ ನಾವು. ನೋಡಿ ಎಷ್ಟು ಚಂದ ಚಂದ ಐಟಮ್ಸ್ ಇವೆ ಅಂತ ನೋಡಿದ್ರೇ ಖುಷಿ ಆಗಬೇಕು, ಹಾಗಿದೆ, ತುಂಬ ಚೆನ್ನಾಗಿತ್ತು. ಅದನ್ನು ಮುಗಿಸ್ಕೊಂಡು ನಮಗೆ ಸ್ವಲ್ಪ ಜುವೆಲ್ಸ್ ಅಂಗಡೀಲಿ ಕೆಲಸ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಆಗ ಸುಮಾರು 3 ಗಂಟೆ ಹಾಗೆ ಆಗೋಗ್ಬಿಟ್ಟಿತ್ತು. ಹೊಟ್ಟೆ ಬೇರೆ ಹಸಿತಾಯಿತ್ತು. ಮನೆಗೆ ಹೋಗಿ ಬೇಗ ಊಟ ಮಾಡೋಣ, ಮತ್ತು ಮಗನ ಸ್ಕೂಲಿಂದ ಬೇರೆ ಕರ್ಕೊಂಬರೋದಿತ್ತು, ಅದೆಲ್ಲ ಮಾಡೋಣ ಅಂತ ಹೊರಟ್ವಿ. ಮನೆಯಿಂದ ನಾವು ಬರಬೇಕಾದ್ರೆ ಟ್ರಾಫಿಕ್ ಎಂತ ಸಿಕ್ಕಿಲ್ಲ ನಮಗೆ, ಬೇಗ ಬೇಗ ಬಂದ್ವಿ. ಆದರೆ ಹೋಗಬೇಕಾದ್ರೆ ತುಂಬ ಟ್ರಾಫಿಕ್ ಇತ್ತು. ಸ್ಟಾರ್ಟಿಂಗಲ್ಲಿ ಫ್ಲೈಓವರಲ್ಲಿ ನೋಡಿಬಿಟ್ಟು ಟ್ರಾಫಿಕ್ ಇಲ್ಲ ಇವತ್ತು ಅಂತ ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ. ಆಮೇಲೆ ಆಮೇಲೆ ಸಾಕಾಗೋಯಿತು. ಹೋಗಬೇಕಾದ್ರೆ ಅರ್ಧ ಗಂಟೆಯಲ್ಲಿ ಹೋಗೋ ದಾರಿ, ಬರಬೇಕಾದ್ರೆ 1 ಅವರ್ ಮೇಲೆ ತಾಗ್ತು ನಮಗೆ. ಸಾಕಪ್ಪ ಸಾಕು ಈ ಟ್ರಾಫಿಕ್ ಸವಾಸ ಅನಿಸ್ಬಿಡುತ್ತೆ ಕೆಲವೊಂದು ಸಲ. ಹೊರಗಡೆ ಹೋಗಿ ಬಂದರೆ ಸುತ್ತಾಡೋಕ್ಕಿಂತ ಹೆಚ್ಚು ಟ್ರಾಫಿಕಲ್ಲಿನೇ ನಾವು ಸಿಕ್ಕಾಕೊಂಡಿರ್ತೀವಿ. ಆದರೂ ಕೂಡ ಹೊರಗಡೆ ಹೋಗೋದು ಬಿಡೋಕ್ಕಾಗುತ್ತಾ? ಬಿಡೋಕ್ಕಾಗಲ್ಲ. ಅಪರೂಪಕ್ಕೆ ಹೋಗಲೇಬೇಕು, ಸುತ್ತಾಡಲೇಬೇಕು, ಇಲ್ಲ ಅಂದರೆ ಸಮಾಧಾನ ಇರಲ್ಲ. ಸಿಟಿ ಜೀವನ ಚಂದ ಚಂದ ಅಂತಾರೆ, ಎಂಥ ಚಂದ ಇದು? ಹಳ್ಳಿನೇ ಬೆಸ್ಟು. ಎಷ್ಟೇ ನಾವು ಮುಂದುವರೆದ್ರೂ ಹಳ್ಳೀಲಿ ಸಿಗೋ ನೆಮ್ಮದಿ, ಅಲ್ಲಿ ವಾತಾವರಣ ಎಲ್ಲಿ ಹುಡುಕಿದ್ರೂ ಸಿಗಲ್ಲ ನಮಗೆ. ಅಲ್ಲಿ ಇರೋವಂತಹ ನೆಮ್ಮದಿ, ಖುಷಿನ ನಾವು ಕೊಂಡ್ಕೊಳ್ಳೋಕ್ಕೂ ಆಗಲ್ಲ, ಮಾರೋಕ್ಕೂ ಆಗಲ್ಲ. ಆ ಥರ ಅದು, ಆ ಫೀಲಿಂಗೇ ಬೇರೆ. ಎಷ್ಟೋ ಜನ ಪರಿಸ್ಥಿತಿ ಕಟ್ಬಿದ್ದು, ಜವಾಬ್ದಾರಿ ಕಟ್ಬಿದ್ದು, ದುಡ್ಡಿಗೋಸ್ಕರ ಏನೇನೋ ಒಬ್ಬರು ಇಂಟೆನ್ಷನ್ ಒಂದೊಂದು ಥರ ಇರುತ್ತೆ, ಹೊರಗಡೆ ಬಂದು ಈ ಥರ ನಾವು ನಮ್ಮ ಥರ ಜೀವನ ಮಾಡ್ತಿರ್ತಾರೆ. ಆದರೆ ಏನೇ ಅಂದ್ರೂ ಖುಷಿ ಮಾತ್ರ ಅಲ್ಲೇ ಇರೋದು ಅಲ್ವಾ? ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಂತ ನನಗೆ ಕಮೆಂಟ್ ಮಾಡಿ ಮರಿಬೇಡಿ ಆಯಿತಾ?
ನನಗೆ ಅಷ್ಟು ಚೆಂದ ಮಾತಾಡೋಕ್ಕೆ ಬರೋಲ್ಲ, ನನಗೆ ಅನಿಸಿರೋದನ್ನು ಹೇಳ್ತೀನಿ ಅಷ್ಟೇ. ನಾನು ರೀಸೆಂಟಾಗಿ ಈಗ ಲಾಗ್ ಮಾಡ್ತಿರೋದು. ನನ್ನ ಲಾಗ್ಸು, ನನ್ನ ರೆಸಿಪೀಸ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.